ಅನುಕ್ರಮವಾಗಿ ನಾವು ಗುರುತಿಸಿದಲ್ಲಿ ಶೃಂಗಾರ ಬೇಡ, ಈಗ ಕರುಣರಸ ಪ್ರತಿಪಾದಕವಾದ ಒಂದು ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಪ್ರಸ್ತುತಪಡಿಸುವುದಕ್ಕೆ ಆದರ್ಶಾಚಾರ್ಯರು ಮತ್ತು ಗೋಪಾಲಕೃಷ್ಣರು ಅಲ್ವಾ? ಪ್ರಸ್ತು ಸತ್ಯ ಹರಿಶ್ಚಂದ್ರ ಪ್ರಸಂಗ. ಸತ್ಯ ಹರಿಶ್ಚಂದ್ರ ಅಂದರೆ ಅದು ಎರಡು ಪ್ರತಿ ಉಂಟು. ಜಾನಕಿ ತಿಮ್ಮಪ್ಪ ಹೆಗಡೆಯವರದ್ದು ಬಡಗಿನಲ್ಲಿ ಹೆಚ್ಚು ರೂಢಿಯಲ್ಲಿದ್ದದ್ದು. ಇದು ತೆಂಕಿನ ಪ್ರ ತೆಂಕಿನವರು ಹೆಚ್ಚು ಬಳಸುವ ನಾರಾಯಣ ನಾಗಪ್ಪ ಜೋಶಿಯವರ ಸತ್ಯ ಹರಿಶ್ಚಂದ್ರ ಪ್ರಸಂಗದಿಂದ ಹರಿಶ್ಚಂದ್ರ ಚಂದ್ರಮತಿಯರ ಸಂವಾದದಲ್ಲಿ ಒಂದು ಭಾಗ. ಕಾಶಿಗೆ ತಲುಪಿದ್ದಾರೆ ದಂಪತಿಗಳು. ಋಷಿರನ್ನು ತೀರಿಸುವ ಹೊಣೆ ಉಂಟು, ನಲವತ್ತೆಂಟು ದಿವಸದ ಅವಧಿ ಉಂಟು. ಅವಧಿ ಮುಗೀತಾ ಬಂತು, ಮುಗೀತಾ ಮುಗೀತಾ ಇರುವ ಹಾಗೆ ಕಾಶಿಯನ್ನು ಪ್ರವೇಶ ಮಾಡಿದ್ದಷ್ಟೇ. ಋಣ ತೀರಿಸುವ ಮಾರ್ಗ ಕಾಣದೆ ಶೋಕವ್ಯಾಕುಲಿತನಾಗುವ ಹರಿಶ್ಚಂದ್ರ, ಆ ಶೋಕವನ್ನು ಹಂಚಿಕೊಂಡು ಅವನಲ್ಲಿ ಧೈರ್ಯ ತುಂಬುವ ಚಂದ್ರಮತಿ. ಈ ಭಾಗದ ಎರಡು ಪದ್ಯಗಳನ್ನು ಚಿನ್ಮಯರು ಪ್ರಸ್ತುತಪಡಿಸುವಾಗ ಆದರ್ಶರು ಹಾಗೂ ಗೋಪಾಲಕೃಷ್ಣರು ಅದನ್ನು ಪ್ರಸ್ತುತಪಡಿಸ್ತಾರೆ.
ಗುರುತವರಿಯರು ವರಕಾಶಿ ಪುರವರದಿ ಗುರುತವರಿಯರು ಇಲ್ಲ ವರ ಕಾಶಿ ಪುರವರದಿ ದೊರಕದರಿಂ ಸಾಲ ಹರ ಹರಿ ಗೈವೇ ದೊರಕದರಿಯು ಸಾಲ ಹರಗರ ಹರಗರ ಹರಗರೇ ಗೈವೇ. ಹೇಗೆ ಕೊಡುವೆನು ಋಣವ, ಹೇಗೆ ಸತ್ಯವ ಪೊರೆವೇ. ಹೇಗೆ ಕೊಡುವೆನು ಋಣವ, ಹೇಗೆ ಸತ್ಯವ ಪೊರೆವೆ. ಹೀಗೆ ನಲು ಪತ್ನಿಸುತರಾಗ ಪೇಳಿದರು.
ಗುರುತವರಿಯರು ಎಲ್ಲವರ ಕಾಶಿಪುರವರದಿ ದೊರಕದರಿಯು ಸಾಲ ಹರಹರೇನ್ಗೈವೇ ಹರ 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 ಆ.
ಚಂದ್ರಮತಿ,
ಸ್ವಾಮಿ.
ಅಯೋಧ್ಯೆಯನ್ನು ನಾವು ಬಿಟ್ಟು ಹೊರಡುವಂತಹ ಕಾಲದಲ್ಲಿ
ಹಾ
ನಮ್ಮ ಪ್ರಜೆಗಳೆಲ್ಲ ಗೋಲಿಟ್ಟರು.
ಹ್ಮ್
ನಮ್ಮ ಕಲ್ಪವೃಕ್ಷವೇ ಮ ಇಲ್ಲಿಂದ ಹೊರಟು ಹೋಯಿತಲ್ಲ, ನಮ್ಮಿಂದ ನಮ್ಮ ಅರಸನು ದೂರವಾಗಿ ಹೋಗುವಂತಹ ಕಾಲ ಒದಗಿ ಬಂತಲ್ಲ ಅಂತೆಲ್ಲ ಅವರು ನಮ್ಮ ಹಿಂಭಾಗದಿಂದ ಕೂಗುತ್ತಿರುವಂತಹ ಆ ಸಂದರ್ಭದಲ್ಲಿ
ಸತ್ಯ.
ಯಾವುದನ್ನೂ ನಾನು ಯೋಚಿಸಲಿಲ್ಲ.
ಹ
ನಿಮ್ಮೀರ್ವರನ್ನು ಹೊಂದಿಕೊಂಡು
ಹ್ಮ್
ಒಂದೊಂದು ಕೈಯಲ್ಲಿ ಒಬ್ಬೊಬ್ಬರನ್ನು ಹಿಡಿದುಕೊಂಡು ನೀವು ನಡೆಯುವುದಕ್ಕೆ ಶಕ್ತರೇ, ನಿಮ್ಮಿಂದ ನಡೆಯುವುದಕ್ಕೆ ಸಾಧ್ಯವಾಗುತ್ತಾ ಇದೆ, ಯಾವುದನ್ನೂ ನಾನು ಯೋಚಿಸಲಿಲ್ಲ.
ಹ ಹ್ಮ್
ಯಾಂತ್ರಿಕವಾಗಿ ನಡೆಯುತ್ತಾ ನಡೆಯುತ್ತಾ ಮುಂದೆ ಮುಂದೆ ಬಂದಂತಹ ನಾವು
ಹ
ಎಲ್ಲಿಗೆ ಹೋಗುತ್ತೇವೆ ಎನ್ನುವಂತಹ ನಿರ್ದಿಷ್ಟವಾದಂತಹ ಗುರಿಯೊಂದಿಲ್ಲ. ಯಾಕಾಗಿ ಹೋಗುತ್ತಾ ಇದ್ದೇವೆ ಎನ್ನುವಂತಹ ನೆನಪು ನನ್ನ ಮನಸ್ಸಿನಲ್ಲಿ ಸದಾ ಉಂಟು.
ಹ
ವಿಶ್ವಾಮಿತ್ರರಿಗೆ ನಮ್ಮದಾದಂತಹ ರಾಜ್ಯವನ್ನು ಸರ್ವಸ್ವವನ್ನು ಅವರಿಗೆ ನೀಡಿದ ಮೇಲೆ ನಾವಿಲ್ಲಿ ನಿಲ್ಲುವುದಕ್ಕಿಲ್ಲ,
ಸತ್ಯ ಸ್ವಾಮಿ.
ಮುಂದೆ ನಾವು ಹೋಗಬೇಕಾಗಿದೆ.
ಹ
ಹೋದರಷ್ಟೇ ಸಾಕೆ.
ಹ್ಮ್
ಈ ನೋವು ನನ್ನನ್ನು ಬಾಧಿಸುತ್ತಾ ಇರುವುದು.
ಹ
ವಿಶ್ವಾಮಿತ್ರ ಮುನಿಗಳು ನನಗೆ ಹೇಳಿದರು, ಮಿಕ್ಕ ಹೊನ್ನನ್ನು ಯಾವಾಗ ನೀನು ಕೊಡುತ್ತೀ ಚಂದ್ರಮತಿ?
ಸ್ವಾಮಿ.
ಆಗ ನಾನಾಡಿದ ಮಾತನ್ನು ನೀನೂ ಕೇಳಿದವರು.
ಸತ್ಯ.
ಇನ್ನು ನಲವತ್ತೆಂಟು ದಿನದೊಳಗೆ ನಿಮಗೆ ನಾನದನ್ನು ಕೊಡುತ್ತೇನೆ ಅಂತ ನಾನು ಭಾಷೆ ಕೊಟ್ಟು ಅವರಿಂದ ಬೀಳ್ಕೊಟ್ಟು ನಾನು ಬಂದವನು.
ನೀವು ಮ ಹ
ಚಂದ್ರಮತಿ,
ಹ
ನಾನು ನೊಂದಾಗ ಬೆಂದಾಗ ನಿನ್ನ ಮುಖಾರವಿಂದವನ್ನು ಕಂಡು ತಿಂಗಳನ ತಂಪನ್ನು ನಾನು ಅನುಭವಿಸುತ್ತಿದ್ದವನು.
ಹ್ಮ್
ನಿನ್ನ ಮಾತುಗಳಿಂದ ಮಲ್ಲಿಗೆಯ ಕಂಪನ್ನು ನಾನು ಅನುಭವಿಸಿದವನು.
ಹ
ಆದರೆ ಈಗ ನಿನ್ನನ್ನು ನಾನು ನೋಡಿದಾಗ, ನಿನ್ನ ಮುಖದಲ್ಲಿರುವಂತಹ ದುಃಖವನ್ನು ಕಂಡಾಗ ಮುಂದೇನು ಮುಂದೇನು ಎನ್ನುವಂತಹ ಚಿಂತೆ ಬಾಧಿಸುತ್ತಾ ಉಂಟು.
ನಿಜ ಸ್ವಾಮಿ. ತಾ
ಎಲ್ಲವನ್ನು ಬಿಟ್ಟು ಮುಂದೆ ಬಂದಂತಹ ನಾವು ಬಂದ ಈ ಪ್ರದೇಶ ಪರಮ ಮಂಗಳ ಸ್ವರೂಪನಾದಂತಹ ವಿಶ್ವೇಶ್ವರನ ವಿಶ್ವನಾಥನ ಸ್ಥಳ.
ಹ ಹ್ಮ್ ಹ
ಆದುದರಿಂದಲೇ ಇಲ್ಲಿ ನಾವು ಒಂದಷ್ಟು ತಂಪನ್ನು ಅನುಭವಿಸುತ್ತಾ ಇದ್ದೇವೆ.
ಸತ್ಯ ಸ್ವಾಮಿ.
ಎಂತಹ ತಂಪೇ ಇದ್ದರು, ಯಾವ ರೀತಿಯಿಂದ ನೀನು ನನ್ನನ್ನು ಸಮಾಧಾನಪಡಿಸುತ್ತಾ ಇದ್ದರೂ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ.
ಹ ಹ ಕಾಶಿಗೆ ಬಂದ ಕಾಲದಲ್ಲಿ ಕಾಶಿಯ ಗಂಗಾ ಸ್ನಾನವನ್ನು ಮಾಡಿಕೊಂಡು ಭಗವಂತನಿಗೆ ನಾವೆಲ್ಲರೂ ಕೂಡ ನಮಿಸಿ ಕಾಶಿಯಲ್ಲೇ ನಡೆದುಕೊಂಡು ಬರುವಂತಹ ಕಾಲದಲ್ಲಿ ನೋಡ್ತಾ ಇದ್ದೇವಲ್ಲ ಸ್ವಾಮಿ,
ಹ್ಮ್ ಹೌದು, ಹೌದು, ಏನ್
ಬದುಕಿನಲ್ಲಿ ನಿಮ್ಮೊಟ್ಟಿಗೆ ಜೊತೆಯಾಗಿ ನಡೆದ ಈ ಕಾಲದಲ್ಲಿ ನೀವು ವಿಲಪಿಸ್ತಾ ಇದ್ದೀರಲ್ವೇ?
ಹಾ ಹಾ ಹೌದು
ಈ ದುಃಖ ಯಾಕಾಗಿ ಸ್ವಾಮಿ?
ಚಂದ್ರ.
ಮರುಗಲೇತಕಿ ಭೂಪನಿ ಪರಿ ವರಮುನೀಂದ್ರರ ಸಾಲವೀ ಬಡಿಯೇ ಭೂಪ ಭೂಪ ಮರುಗಲೇತಕಿ ಭೂಪನಿ ಪರಿ ವರಮುನೀಂದ್ರರ ಸಾಲವಿ ಬಡಿಯೇ ಭರತಿ ನಮ್ಮನು ಮಾರಿ ಋಣವನು ಪರಿಹರಿಪುದು. ಭರತಿ ನಮ್ಮನು ಮಾರಿ ಋಣವನು ಪರಿಹರಿಪುದು. ಮರುಗಲೇತಕಿ ಭೂಪ ಭೂಪ ಭೂಪ.
ದೊರೆ,
ಚಂದ್ರಮತಿ,
ಅವಿಮುಕ್ತ ಕ್ಷೇತ್ರವೆಂದೆನಿಸಿದಂತಹ ಈ ಕಾಶಿಗಾಗಿ ನೀವು ಬ ಬರೋಣವಾಗೋಣ ಎನ್ನುವಂತಹ ಮಾತನ್ನಾಡುವಾಗಲೇ ಸತ್ಯದ ಬಲುಹು ನಿಮ್ಮೊಟ್ಟಿಗಿದೆ ಎನ್ನುವ ಭಾವದಿಂದ
ಹ್ಮ್ ಹ್ಮ್ ಚಂದ್ರಮತಿ, ನೀನು ಹೇಳುತ್ತಿರುವಂತಹ ಸತ್ಯದ ಬಲುಹು ನನ್ನ ಹಿಂದೆ ಉಂಟು ಎನ್ನುವುದು ಸತ್ಯವೇ ಹೌದಾಗಿದ್ದರು
ಹಾ ನಾನು ಮತ್ ಹಾ
ವಿಶ್ವಾಮಿತ್ರರಿಗೆ ನಾನು ಕೊಡಬೇಕಾಗಿದ್ದಂತಹ ಆ ಹೊನ್ನನ್ನು ನೀಡುವುದಕ್ಕೆ ಸಮಯವು ಮೀರಿ ಹೋಗಿದೆಯಲ್ಲ.
ಹಾ ಬಂದಂತಹ ವಿಪ್ರವರೇಣ್ಯರು ಆಡ್ತಾ ಇದ್ದಾರಲ್ಲ ಸ್ವಾಮಿ.
ನಲವತ್ತ ಎಂಟು ದಿನಗಳಲ್ಲಿ ನಲವತ್ತ ಆರನ್ನೂ ನಾವು ಕಳೆದಿದ್ದೇವೆ.
ಹೌದು.
ಈ ಪ್ರದೇಶವು ನಮಗೆ ತೀರಾ ಅಪರಿಚಿತವಾದುದರಿಂದ ಯಾರಲ್ಲಿಯಾದರೂ ಸಾಲವನ್ನಾದರೂ ಮಾಡಿ ಆ ವಿಶ್ವಾಮಿತ್ರರ ಗುರುಗಳ ಋಣವನ್ನು ನಾವು ತೀರಿಸಿಕೊಳ್ಳೋಣವೋ ಅಂತ ಯೋಚಿಸಿದರೆ ಇಲ್ಲಿ ಯಾರು ನಮ್ಮನ್ನು ಗುರುತಿಸುವವರಿದ್ದಾರೆ?
ಹಾ ಹೌದಲ್ವೇ?
ಇಲ್ಲಿ ಯಾರು ನಮಗೆ ಸಾಲವನ್ನು ಕೊಡುವವರಿದ್ದಾರೆ?
ಸತ್ಯ. ಹಾ
ಏನು ಮಾಡಲಿ ಏನು ಮಾಡಲಿ ಎನ್ನುವಂತಹ ಚಿಂತೆಯೇ ನನ್ನನ್ನು ಕಾಡುತ್ತಾ ಇದೆ ಚಂದ್ರಮತಿ.
ಹಾ ಸ್ವಾಮಿ, ನಿಮ್ಮ ಅನುವರ್ತಿನಿಯಾಗಿ ನೆರಳಾಗಿ ಕಾಶಿಗಾಗಿ ಬಂದವಳು ನಾನು.
ಹ್ಮ್ ಹಾ ಹಾ ನಿಮ್ಮನ್ನು ಬಿಟ್ಟರೆ ಮತ್ತಿನ್ಯಾರೂ ಈ ಹೊತ್ತಿಗೆ ನನಗಿಲ್ಲ ಆಶ್ರಯ.
ಅಯೋಧ್ಯೆಯಿಂದ ಹೊರಡುವಾಗ ನನ್ನನ್ನು, ನನ್ನ ಮಗನನ್ನು, ನಮ್ಮ ಮಗನನ್ನು ಕೈಯಾರೆ ಹಿಡಿದು ನಡೆಸಿ ತಂದವರು ನೀವು.
ಆ ಹ ಹ್ಮ್ ಹೌದು, ಹ್ಮ್
ಸತ್ಯದ ಬಲುಹನ್ನೇ ಭಗವಂತನಿಗೆ ನಿವೇದನೆಯನ್ನು ಮಾಡಿದ್ದೀರಿ.
ಹ್ಮ್ ಹೌದು.
ಸ್ವೀಕರಿಸದೇ ಇರಬಹುದು ಭಗವಂತ.
ಹ್ಮ್
ಮುಂದಿನ ಸತ್ಯದ ದಾರಿ ಎಂತು ಎನ್ನುವ ಪ್ರಶ್ನೆಯನ್ನು ನಿಮಗಾಗಿ ಇಟ್ಟಿದ್ದಾನೋ ಎನ್ನುವ ಭಾವ ಮನಸ್ಸಿನಲ್ಲಿ ಮೂಡುತ್ತಾ ಉಂಟು ಸ್ವಾಮಿ.
ಆ ಹ್ಮ್
ನಿಮ್ಮ ಜೊತೆಯಲ್ಲಿ ಬಂದಂತಹ ನಾನು ಈ ಕಾಲದಲ್ಲಿ ನಿಮ್ಮ ದುಃಖಕ್ಕಾಗಿ ಕಾರಣಗಳಾಗಿ ಹೋದೆನೆ ಎನ್ನುವ ಭಾವವೂ ಕೂಡ ಮನಸ್ಸಿನಲ್ಲಿ ಇರುವುದು ಸತ್ಯ ಸ್ವಾಮಿ.
ಓಹೋ ಹಾ ಹ್ಮ್
ಒಂದು ಮಾತನ್ನಾಡಿದ್ರೆ ತಪ್ಪೆಣಿಸುವುದಿಲ್ಲ ಅಲ್ವೇ ನೀವು
ಹ್ಮ್ ಈ ನಿನ್ನ ಮನಸ್ಸಿನ ಅನಿಸಿಕೆ ಏನುಂಟೋ ಅದನ್ನು ನೀನು ಹೇಳು ಹೇಳು.
ಸ್ವಾಮಿ?
ಹ್ಮ್
ನಮ್ಮೀರ್ವರನ್ನು ಕೈ ಹಿಡಿದು ನಡೆಸಿದ್ದಿರಲ್ವೇ?
ಹೌದು.
ನಾನು ಯಾರವಳು ಸ್ವಾಮಿ?
ನನ್ನ ಅರ್ಧ ದೇಹವೇ ನೀನಲ್ವೇನೆ?
ಅಲ್ವೇ?
ಹೌದು.
ನನ್ನ ಮಗ, ನಮ್ಮ ಮಗ, ನಮ್ಮ ವಂಶೋದ್ಧಾರಕ ನಿಮ್ಮವನಲ್ವೇ?
ಹ್ಮ್ ಹ್ಮ್ ತಂದೆಯೇ ಮಗನಾಗಿ ಹುಟ್ಟುತ್ತಾನೆ, ಚೊಚ್ಚಲ ಮಗನಲ್ಲವೇ?
ಹಾ, ಸತ್ಯಕ್ಕಾಗಿ ಎಲ್ಲವನ್ನು ಬಿಟ್ಟಂತಹ ನೀವು ನಮ್ಮನ್ನು ಐಶ್ವರ್ಯ ಎನ್ನುವುದಾಗಿ ತಿಳಿದು ಬಂದವರಲ್ವೇ?
ಹ್ಮ್ ಹ್ಮ್ ಹೌದು.
ಋಣಾನುಬಂಧಕ್ಕಿಂತ ಋಣದ ಲೇಷ ಹೆಚ್ಚು ಎಂದು ತಿಳಿದವರು ನೀವು
ಓಹೋ.
ಅಲ್ವೇ ಸ್ವಾಮಿ?
ಹ್ಮ್ ಹ್ಮ್
ಇನ್ನು ಉಳಿದಿರುವುದು ಎರಡೇ ದಿವಸ ಅಲ್ಲ?
ಹೌದು.
ಋಣಾನುಬಂಧವನ್ನು ಕಳೆಯುವುದಕ್ಕಾಗಿ, ಋಣವನ್ನು ತೀರಿಸುವುದಕ್ಕಾಗಿ ಅಲ್ಲ, ನಿಮ್ಮಲ್ಲಿದ್ದದನ್ನೇ ನೀವು ಕಳಚಬಹುದಲ್ಲವೇ?
ಹಾ ಹ್ಮ್
ಯಾಕೆ ಹೇಳ್ತೇನೆ, ಒಮ್ಮೆ ಕಾಶಿಯ ಬೀದಿಗಳನ್ನು ನೋಡಿ ಅಂತೆ,
ಯಾಕೋ? ಹೌದು,
ಎಲ್ಲ ಕಡೆಯಲ್ಲಿದ್ದ ಹಾಗೆ ಎಲ್ಲ ವಿಕ್ರಯಗಳು ನಡೀತಾ ಉಂಟು.
ಹೌದು,
ಪಡೆಯುವವನೊಬ್ಬ ಇರ್ತಾನೆ, ಕೊಡುವವನೊಬ್ಬ ಇರ್ತಾನೆ, ಮಧ್ಯದಲ್ಲಿ ವಸ್ತು ಇರ್ತದೆ ಸ್ವಾಮಿ.
ಹೌದು, ಹೌದು. ಬೇರೆ ಬೇರೆ ಕಡೆಗಳಿಂದ ಬಂದ ಯಾತ್ರಾರ್ಥಿಗಳೂ ಬಹಳಷ್ಟು ಮಂದಿ ಇದ್ದಾರೆ.
ಆದರೆ
ಹಾ
ಒಮ್ಮೆ ನೋಡಿ ಅಂತೆ, ಮಾರುತ್ತಿರುವುದು ವಸ್ತುಗಳಲ್ಲ, ವ್ಯಕ್ತಿಗಳು.
ಹ್ಮ್ ಹಾ
ಸ್ವಾಮಿ, ನಿಮ್ಮ ಐಶ್ವರ್ಯವನ್ನೇ ನೀವು ವಿಕ್ರಯಿಸಿದ್ರೆ ಹೇಗೆ ಅಂತ.
ಹಾ ಅರ್ಥ ಆಗಲಿಲ್ಲ ನನಗೆ.
ಅಲ್ಲ, ನಮ್ಮನ್ನೇ ನೀವು ವಿಕ್ರಯಿಸಿ ಸ್ವಾಮಿ, ತೀರಿಸಬೇಕಾದ್ರೆ ಬೇರೆ ದಾರಿ ಇಲ್ಲ ಸ್ವಾಮಿ.
ಶಿವನೇ ಶಿವನೇ ಶಿವನೇ, ನನ್ನ ಮಡದಿಯನ್ನೇ ನಾನು ಪಶುವಿನ ಹಾಗೆ ಮಾರಾಟವನ್ನು ಮಾಡುವಂತಹ ಯೋಗ ನನ್ನ ಪಾಲಿಗೆ ಬಂತಲ್ಲ. ಏನೇ ಇರಲಿ, ಸತ್ಯವೇ ಶಿವನೆಂದು ನಂಬಿದವನಲ್ವೇ ನಾನು.
ಹ್ಮ್
ಹಾಗಾಗಿ ಚಂದ್ರಮತಿ, ಯೋಚಿಸುತ್ತೇನೆ ಯೋಚಿಸುತ್ತೇನೆ.
ಸ್ವಾಮಿ,
ತುಂಬ ಸೂಕ್ಷ್ಮವಾಗಿ ನಿರ್ವಹಿಸಬೇಕಾದ ಕರುಣರಸ ಚೆನ್ನಾಗಿಯೇ ಪ್ರಸ್ತುತ ಆಗಿದೆ. ಹರಿಶ್ಚಂದ್ರನ ಗಾಂಭೀರ್ಯ, ಆ ಸನ್ನಿವೇಶದಲ್ಲಿ ಅವನನ್ನು ಆವರಿಸಿರಬಹುದಾದ ಒಂದು ಮಾಂದ್ಯ ಅವರ ಮಾತಿನ ಗತಿಯಲ್ಲಿ, ಪ್ರಸ್ತುತಿಯಲ್ಲಿ ಎಲ್ಲದರಲ್ಲೂ ಪ್ರಕಟ ಆಗಿದೆ. ಆ ಹಿರಿತನ, ಅದನ್ನು ಪ್ರಕಟಿಸುವಂತಹ ವಿಧಾನ ಎಲ್ಲ ತುಂಬ ಸಮುಚಿತ ಆಗಿ ಬಂದಿದೆ. ಹರಿಶ್ಚಂದ್ರ ಚಂದ್ರಮತಿಯಂತಹ ಪಾತ್ರಗಳು ಇದು ಸಾಮಾನ್ಯ ಸನ್ನಿವೇಶ ಅಲ್ಲ. ಹೆಂಡತಿ ಮಕ್ಕಳು ತಮ್ಮನ್ನೇ ತಾವು ಮಾರಿಕೊಳ್ಳಿ ಮಾರಿಕೊಳ್ಳುವುದಕ್ಕೆ ಗಂಡನಿಗೆ ಅಥವಾ ಅಪ್ಪನಿಗೆ ಒಪ್ಪಿಸಿಕೊಳ್ಳುವ ಸನ್ನಿವೇಶ. ಎಷ್ಟು ಹಿಂಜರಿಕೆ ಇದ್ದರೂ ಸಾಕಾಗುವುದಿಲ್ಲ. ಅದು ಹೇಳುವ ಕ್ರಮ ಹೇಗಿರಬೇಕು ಅಂದರೆ, ದೊಡ್ಡ ಕಲಾವಿದರು ಹೇಳಿದ್ದನ್ನು ಕೇಳಿ ನಾನು ಹೇಳುವುದು ನನ್ನ ಅಭಿಪ್ರಾಯ ಅಂತಲ್ಲ. ಮಾರಿ ಅಂತ ಹೇಳ್ತಾ ಇರುವಾಗಲೇ ಮಾರುವುದು ತನಗೆ ಸಮ್ಮತ ಅಲ್ಲ ಅಂತ ಭಾವದಿಂದ ಗೊತ್ತಾಗಬೇಕು. ತನ್ನ ಭಾವ ಒಪ್ಪದ್ದನ್ನು ತಾನು ಅನಿವಾರ್ಯವಾಗಿ ಒಪ್ಪುತ್ತಾ ಇದ್ದೇನೆ ಎಂಬುದು ಹೇಳದೆಯೇ ಸಭೆಗೆ ಗೊತ್ತಾಗಬೇಕು. ಇವತ್ತು ನಾವು ಅಷ್ಟೇ ಭಾಗ ತಗೊಂಡದ್ದರಿಂದ ಅವರಲ್ಲಿಗೆ ಯೋಚಿಸುವ ಅಂತ ಮುಗಿಸಿದರೆ ಅದು ಅರ್ಥ ಆಗ್ತದೆ. ಇಲ್ಲದಿದ್ದರೆ ಹರಿಶ್ಚಂದ್ರ ಒಂದು ಹಂತದಲ್ಲಿ ಕುಸಿಯುವ ಮಾತದು. ಆ ಭಾವೋತ್ಕಟತೆ ಆ ಸನ್ನಿವೇಶದಲ್ಲಿ ಬೇರೆ ಯಾವ ಮಾರ್ಗವೂ ಇಲ್ಲವಾದ್ದರಿಂದ ಹೇಳಿದ್ದು ಎಂಬುದು ಕಾಣಬೇಕು. ಮತ್ತು ಹರಿಶ್ಚಂದ್ರನನ್ನು ಫಾಲೋ ಮಾಡ್ತಾ ಅದು ಪರಸ್ಪರ ಸಾಂಗತ್ಯ ಮಾಡಿ ಅನುಭವ ಇಲ್ಲದ್ರಿಂದ ಕೆಲವು ಸಲ ಓವರ್ಲ್ಯಾಪ್ ಆಯಿತು ಮಾತು. ಅಂದರೆ ಮಾತಾಡ್ತಾ ಇರುವಾಗ ನೀವು ಒಟ್ಟೊಟ್ಟಿಗೆ ಮಾತಾಡುವಾಗ ನಮಗೆ ಆಗ್ತದೆ, ಎಷ್ಟು ಅನುಭವಿಗಳಿಗೂ ಆಗ್ತದೆ. ಏನೋ ಅವರು ಇದನ್ನು ಮಾತಾಡ್ತಾ ಇರುವಾಗ ನಮಗೊಂದು ಸ್ಫೂರ್ತಿ ಬರ್ತದೆ, ಏನೋ ಒಂದು ಹೊಳಹು ಸಿಗ್ತದೆ, ಹೇಳಿಬಿಡುವ ಅಂತ ಕಾಣ್ತದೆ. ಆದರೆ ಇಂಥ ಪಾತ್ರ ಆಗುವಾಗ ನಾವು ಜಾಗ ಕಾದು ಅವರು ನಿಲ್ಲಿಸಿ ಎಡೆ ಕೊಟ್ಟಲ್ಲಿ ಮಾತ್ರ ಹೇಳ್ತಾ ಹೋಗಬೇಕು. ನಾವು ತುಂಬ ಅನೇಕ ಈಗ ಇಲ್ಲಿರುವ ಸುಣ್ಣಂಬಳ ವಿಶ್ವಣ್ಣನಿಂದ ತೊಡಗಿ ಅನೇಕರು ಹರಿಶ್ಚಂದ್ರನನ್ನು ಚಂದ್ರಮತಿಯನ್ನು ನಿರ್ವಹಿಸುವುದು ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅನುಸರಿಸಬೇಕಾದ ಪಾತ್ರ ಡಾಮಿನೇಷನ್ ಮಾಡುವ ಹಂತಕ್ಕೆ ಬರ್ತದೆ. ಪಕ್ಕನೆ ಹಾಗೆ ಕಾಣ್ತದೆ ಆ ಸನ್ನಿವೇಶದಲ್ಲಿ ಅವನಿಗೆ ದಾರಿ ಸಿಕ್ಕದಿರುವಾಗ ಈ ದಾರಿ ಉಂಟಲ್ಲ ಅಂತ ಹೆಂಡತಿ ತೋರಿಸುವ ಹಾಗೆ ಕಾಣ್ತದೆ. ಆದರೆ ತೋರಿಸುವವಳು ಹೆಂಡತಿ. ಆ ಕಾಲಘಟ್ಟದ ಧರ್ಮಕ್ಕನುಗುಣವಾಗಿ ಅನುಸರಿಸಬೇಕಾದ ವಿಧಾನಕ್ಕನುಗುಣವಾಗಿ ಹಿಂದೆ ನಿಲ್ಲಬೇಕಾದ ಪಾತ್ರ, ಅನುಸರಿಸಿಯೇ ಹೋಗಬೇಕಾದ ಪಾತ್ರ. ಮಾರಿಂತ ಚಂದ್ರಮತಿ ಹೇಳಿದಲ್ಲಿಗೆ ಮಾರಾಟ ಆಗುವುದಿಲ್ಲ. ಆ ಹೇಳಿಕೆ ಹರಿಶ್ಚಂದ್ರ ಅಂಗೀಕರಿಸಿ ಒಪ್ಪಿದಲ್ಲಿಗೆ ಮಾತ್ರ ಅದು ಊರ್ಜಿತ ಆಗುವುದು. ಆದ್ದರಿಂದ ಆ ಸೂಕ್ಷ್ಮ ಇಟ್ಟುಕೊಂಡು ಯಾವ ಭಾವವನ್ನಾದರೂ ಪ್ರಕಟಿಸಬೇಕು. ಮತ್ತು ಭಾವವನ್ನು ಎಷ್ಟು ತೀವ್ರವ ಅದೇ ಕೆಲವು ಪ್ರಸಂಗಗಳಲ್ಲಿ ಕೆಲವು ಘಟ್ಟಗಳು ಅಂತ ಉಂಟು, ರಸಘಟ್ಟಗಳು ಅಂತ. ಈಗ ಹರಿಶ್ಚಂದ್ರ ಪ್ರಸಂಗದ ಕರುಣರಸ ಪ್ರಧಾನವಾದ ಉತ್ತರಾರ್ಧವನ್ನು ನಾವು ತೆಕ್ಕೊಂಡ್ರೆ ಒಂದು ಈ ಹಂತ, ಇನ್ನೊಂದು ಕೊನೆಯ ಸ್ಮಶಾನದ ದೃಶ್ಯದಲ್ಲಿ ತಲೆ ಕಡಿಯುವ ಭಾಗದ ಮಗು ಸತ್ತ ಎಲ್ಲವೂ ಶೋಕನಿರ್ಭರವಾದ್ದೇ, ಇಲ್ಲ ಅಂತಲ್ಲ. ಅದು ಉತ್ಕಟವಾಗಿ ಏರ್ತಾ ಏರ್ತಾ ಎಲ್ಲಿಗೆ ತಲುಪಬೇಕು ಅದನ್ನು ನಾವೊಂದು ಪರಿಗಣನೆಗೆ ತೆಕ್ಕೊಂಡು ಕರುಣರಸ ಯಾವ ಪ್ರಮಾಣದಲ್ಲಿ ಎಷ್ಟು ಹೇಗೆ ಅಂತ ವಿವೇಚಿಸಬೇಕು ಅಂತ ನನಗೆ ಕಂಡದ್ದು.
ಪದ್ಯಕ್ಕೆ ಬಂದದ್ದು ಬೇಗ ಆಯಿತು, ಅವರ ಅರ್ಥ ಹೇಳಿ ಆಗಿರಲಿಲ್ಲ. ನಲವತ್ತಾರು ದಿನ ಕಳೆದು ಹೋಯಿತು, ಮುಂದೇನು ಅಂತ ಅವರು ನಿಸ್ಸಹಾಯಕನಾಗಿ ಹೇಳಿದ ಮೇಲೆ ನೀವು ಪದ್ಯಕ್ಕೆ ಬರಬೇಕಿತ್ತು. ಮುಖ್ಯವಾಗಿ ನನಗೆ ಕಂಡ ದೊಡ್ಡ ದೋಷ ಅದು. ಅವರ ಅವರು ಹೇಳುವ ಶೈಲಿ ಎಲ್ಲ ಚಂದ ಇತ್ತು. ಆ ಹರಿಶ್ಚಂದ್ರನ, ರಂಗಣ್ಣ ಹೇಳಿದಾಗ ಒಂದು ಹರಿಶ್ಚಂದ್ರನ ಗಾಂಭೀರ್ಯ, ಒಂದು ಅಸಹಾಯಕತೆ ಎಲ್ಲ ಇತ್ತು. ಅಥವಾ ಭಾಗವತರು ಪದ್ಯ ತೆಕ್ಕೊಳ್ಳದೇ ಇರಬಹುದಿತ್ತು. ಅರ್ಥದ ಬಗ್ಗೆ ಗಮನ ಕೊಟ್ಟು ಅವರು ನಲವತ್ತಾರು ದಿನ ಅಂತ ಹೇಳದ ಕಾರಣ ನಾನು ಪದ್ಯ ಹೇಳುವುದಿಲ್ಲ ಅಂತ ನಿಮಗೆ ಹೇಳದಿರಬಹುದಿತ್ತು ಪದ್ಯವನ್ನು.
ಅದೇ ಪದ್ಯದಿಂದ ಒಂದು ಸ್ವಲ್ಪ ಸಮಸ್ಯೆ ಆಯಿತು, ತೆಗೆದದ್ದು ಬೇಗ ಆಯಿತು. ಹರಿಶ್ಚಂದ್ರನಿಗೆ ಹೇಳಬೇಕಾದ ಅರ್ಥ ಎಲ್ಲ ಹೇಳಿ ಆಗಲಿಲ್ಲ. ಅದು ಹಾಗೆ ಭಾಗವತರಿಗೆ ಕನ್ಫ್ಯೂಷನ್ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಚಂದ್ರಮತಿ ಎತ್ತಿದ್ದು ಆ ಶಬ್ದ ಆಯಿತು, ಮರುಗಲೇಕೆ ಅಂತ ಕೇಳಿ ಆಯಿತು, ಅವರು ಪದ್ಯ ಅಂತ ಭಾವಿಸಿದರು. ಇದಕ್ಕೆ ನಿಮಗೆ ದುಃಖ ಯಾಕೆ ಅಂತ ಕೇಳ್ತಿರೋ ತೆಗಿತಿರ್ಲಿಲ್ಲ ಪದ್ಯ, ಬಹುಶಃ ಅದೇ ಪದ್ಯದ ಶಬ್ದವೇ ಬಂದ ಕೂಡಲೇ ಹಾಗಾಗಿ ಹೋಯಿತು. ಅಲ್ಲ, ಅಂತ ಸಣ್ಣ ತೊಡಕುಗಳು ಬರ್ತದೆ ಅಲ್ಲ, ಇದೊಂದು ಗಮನಿಸಬೇಕಾದ ಅಂಶ ಅನ್ನುವ ಕಾರಣಕ್ಕಾಗಿ ಮಾತ್ರ ಹೇಳಿದ್ದು.
ಒಂದು ಕರುಣಾರಸ, ದುಃಖದ ಪ್ರಸ್ತುತಿ ಎಲ್ಲ ರಸಗಳಿಗಿಂತಲೂ ಬಹಳ ಕಷ್ಟದ್ದು. ಶೃಂಗಾರವೂ ಹೌದು, ಅದು ಪಕ್ಕನೆ ಅಶ್ಲೀಲ ಆಗಿ ಹೋಗ್ತದೆ ಶೃಂಗಾರ ಹಳಿ ತಪ್ಪಿದರೆ. ಕರುಣಾರಸ ಅಂತೂ ಬಹಳ, ಅದು ಒಂದೊಂದು ಸ್ತರದಲ್ಲಿಯೂ ಬೇರೆ ಬೇರೆ ಪ್ರಕಟಣೆ ಉಂಟು ಅದರಲ್ಲಿ, ದುಃಖದಲ್ಲಿ. ಈಗ ಹೇಗೆ ಅಂತ ಹೇಳಿದರೆ, ಯಾವುದು ಪ್ರಧಾನ ವಿಷಯವೋ ಅಲ್ಲಿ ಹೆಚ್ಚು ದುಃಖ ಪ್ರಕಟ ಆಗಬೇಕು ಆ ವಿಷಯ ಹೇಳುವಾಗ. ಈಗ ಹೆಂಡತಿ ಮಕ್ಕಳನ್ನು ಮಾರುವುದು ಇದು ಒಪ್ಪುವ ವಿಷಯ ಅಲ್ಲ. ಈಗ ರಂಗಭಟ್ ಹೇಳಿದ ಹಾಗೆ ಅವಳಿಗೆ ಮನಸ್ಸಿಲ್ಲ ಅದು ಮಾರಲಿಕ್ಕೆ, ಆದರೆ ಬೇರೆ ದಾರಿಯೇ ಇಲ್ಲ ಅನ್ನುವ ಕಾರಣಕ್ಕಾಗಿ ಅದನ್ನು ಹೇಳುತ್ತಾ ಇರುವುದು. ಆ ಸಂಕಟ ಆ ಶಬ್ದಕ್ಕಾಗುವಾಗ ಬರಬೇಕು ದುಃಖದಲ್ಲಿ. ಅದಕ್ಕಿಂತ ಮೊದಲು ಒಂದು ಹದದಲ್ಲಿ ಹೋಗೋದಲ್ಲಿ ಇರ್ತದೆ. ಅದೀಗ ಹಿರಿಯ ಕಲಾವಿದ ಕೋಳ್ಯೂರು ರಾಮಚಂದ್ರರಾಯರನ್ನೆಲ್ಲ ನಮಗೆ ಮಾಡೆಲ್ ಆಗಿ ತಗೊಳ್ಬೇಕು. ಅದಕ್ಕೆ ಅವರ ಒಂದು ದುಃಖ ಅಲ್ಲ, ಯಾವ ಭಾವವು ಹಿರಿಯ ಕಲಾವಿದರವರು ದುಃಖ ರಸ ಅಲ್ಲ ಮತ್ತಂಥದ್ದು, ಎಲ್ಲಿಗೆ ದುಃಖ ಬರಬೇಕು ಅಲ್ಲಿಗೆ ಸ್ವರ ನಡುಗುದು ಅವರದ್ದು. ಆ ವಿಷಯಕ್ಕಾಗುವಾಗ ಮಾತ್ರ ದುಃಖದ ಭಾವದಲ್ಲಿರ್ತದೆ, ಆದರೆ ಅದರ ತೀವ್ರತೆ ಕಾಣುವುದಲ್ಲಿಗೆ. ಇವರು ಹೇಳಿದಾಗೆ ಅದು ಗಂಡನನ್ನು ಮೀರಿದ ಸಲಹೆ ಆಗಬಾರದು, ಗಂಡನನ್ನು ಅನುಸರಿಸಿದ ಸಲಹೆಯಾಗಿ ಕಾಣಬೇಕು. ಅಂದರೆ ಹೇಗೆ ಹೇಳಿದರೆ, ಹರಿಶ್ಚಂದ್ರನಿಗೂ ಕಾಣದೇ ಇದ್ದದ್ದಲ್ಲ, ಕಾಶಿ ದೇಶದಲ್ಲಿ ಮನುಷ್ಯರನ್ನು ಮಾರಾಟ ಮಾಡುವುದನ್ನು ಚಂದ್ರಮತಿ ನೋಡಿದ್ದಾಳೆ ಅಂತಂದರೆ ಹರಿಶ್ಚಂದ್ರನಿಗೂ ಕಂಡಿದೆ ಅದು. ಅವನ ಗಮನಕ್ಕೆ ಅದು ಬರಲಿಲ್ಲ ಅಂದರೆ ನಮಗೆ ಆಗುವುದಲ್ಲ ಇದು ವಿಷಯ ಅಂತ ಅವನು ಸುಮ್ಮಗಿದ್ದಾನೆ ಅಂತ ಅರ್ಥ ಅಲ್ವಾ? ನಾವು ಕವಿಯ ಮೌನವನ್ನು ನಾವು ಹಾಗೆ ಅರ್ಥ ಮಾಡಿಕೊಳ್ಬೇಕು, ಇದು ನಮಗೆ ನಾವು ಮಾಡಬೇಕಾದ ಕೆಲಸ ಅಲ್ಲ ಅನ್ನೋ ಭಾವದಲ್ಲಿ ಇದ್ದಾನೆ. ಆದರೆ ಚಂದ್ರಮತಿ ಇದನ್ನು ಯಾಕೆ ಸ್ವೀಕಾರ ಮಾಡ್ತಾಳೆ ಕೇಳಿದರೆ, ಇದು ಗಂಡನ ಸಂಪತ್ತೇ ಹೆಂಡತಿ ಮಕ್ಕಳು, ನೀವು ನಿರ್ಧನರಲ್ಲ, ನೀವು ಧನ ಇಲ್ಲ ಸಂಪತ್ತಿಲ್ಲ ಅಂತ ಯಾಕೆ ಅಸಹಾಯಕರಾಗಿ ಕೈ ಚೆಲ್ಲುತ್ತಾ ಇದ್ದೀರಿ? ನಾವೇ ನಿಮ್ಮ ಸಂಪತ್ತಲ್ವ, ಮತ್ತೆಂಥದ್ದು ನಿಮ್ಮನ್ನು ಬಿಟ್ಟರೆ ನಮಗಿಲ್ಲಲ್ಲ, ನಿಮ್ಮ ಸತ್ಯವೇ ಅಲ್ವ ನಮಗೆ ಪ್ರಧಾನ, ನಮ್ಮ ಸತ್ಯ ಉಳಿಬೇಡುವ ಒಂದು ದಾರಿ ದೇವರು ತೋರಿಸಿದ್ರಲ್ಲ, ಇಲ್ಲಿ ಕಾಣ್ತಾ ಇದ್ದೀರಲ್ಲ ನೀವು, ಅಂದರೆ ಅದು ದೇವರು ತೋರಿಸಿದ ದಾರಿ ಅಂತ. ಅಂದರೆ ಅನಿವಾರ್ಯವಾಗಿ ಇವಳಿಗೂ ಮನಸ್ಸಿಲ್ಲ, ರಂಗಭಟ್ರು ಹೇಳಿದ ಹಾಗೆ ಅದು ಇವಳಿಗೆ ಮನಸ್ಸಿಲ್ಲ ಅನ್ನೋದು ಧ್ವನಿಸಬೇಕು. ದೇವರು ತೋರಿಸಿದ್ರಲ್ಲ ಒಂದು ದಾರಿ, ಇಲ್ಲಿ ಮಾರಾಟ ಮಾಡ್ತಾ ಉಂಟು, ಕಾಣುತ್ತಾ ಉಂಟಲ್ಲ. ನಾನೊಂದು ಸಲಹೆ ಕೊಟ್ಟರೆ ತಪ್ಪು ತಿಳಿಯಬಾರದು, ಈಗ ಬೇರೆ ದಾರಿಯೇ ಇಲ್ಲಲ್ಲ ನಮಗೆ, ಹೇಗೆ ನನ್ನನ್ನು ಮಗನನ್ನು ಮಾರಬಹುದಲ್ಲ, ಹೀಗೆ ಅದಕ್ಕೆ ಹೆಚ್ಚು ದುಃಖ ಕಾಣಬೇಕು. ಹಾಗೆ ಮಾಡಿದರೆ ಹೆಚ್ಚು ಪರಿಣಾಮ ಆಗ್ತದೆ. ಅಲ್ಲ, ಅದಷ್ಟು ಸುಲಭ ಅಲ್ಲ, ಈಗ ಹೇಳಲಿಕ್ಕೆ ನಮಗಿಲ್ಲಿ ಕುಳಿತುಕೊಂಡು ಸುಲಭ ಆಗ್ತದೆ, ನಮ್ಮಿಂದಲೂ ಆಗುವುದಿಲ್ಲ ಅದು. ಅಲ್ಲ ಹೇಳಿದ್ದು ನಾವು ಹಾಗೆ ಅದರಲ್ಲಿ ಉಂಟು ಅಂತ. ಹರಿಶ್ಚಂದ್ರನ ಇದಕ್ಕಿಂತ ಗಾಂಭೀರ್ಯ ಎಲ್ಲ ಇತ್ತು, ಇದಕ್ಕಿಂತ ಸ್ವಲ್ಪ ಹೆಚ್ಚು ತೀವ್ರತೆ ಮಾಡಿದರೆ ಚಂದ್ರಮತಿಗೆ ಅನುಕೂಲ ಆಗ್ತದೆ. ಹೇಗೆ ಋಷಿಯ ಋಣದಿಂದ ಪರಿಹಾರವಾಗಲಿ ಅಂತ ಅವನ ಆ ತಳಮಳ ಇನ್ನೂ ಸ್ವಲ್ಪ ಡೀಪಾಗಿ ಬಂದರೆ ಅಲ್ಲ, ಪದ್ಯದಲ್ಲಿ ಹಾಗೆ ಅಲ್ಲ, ಅವರಿಗೆ ಹದ್ದ ಅವರು ಒಂದು ಹಂತದಲ್ಲಿ ಇದ್ರು ಅಲ್ಲಿಗೆ ಬರ್ತಿದ್ರು ಬಹುಶಃ. ಅಲ್ಲ ಅಲ್ಲ, ನಾವು ಒಟ್ಟು ಹೇಳುವಾಗ ಈಗ ಹೇಳಿದ್ದಷ್ಟೇ, ಅದು ನಿಮ್ಮ ಕೊರತೆ ಅಂತಲ್ಲ. ಅಲ್ಲಿ ಹೆಚ್ಚು ಅದು ಡೀಪ್ ಆಗಿ ಬಂದರೆ ಅಯ್ಯೋ ಅವನಿಗೆ ಅಸಹಾಯಕತೆ ಅಂದರೆ ಎಷ್ಟು ನಲವತ್ತಾರು ದಿವಸಗಳು ದಾರಿ ಶ್ರಮದಲ್ಲೇ ಹೋಯಿತು, ದಾರಿ ದಾರಿಯ ನಡೆದೇ ಹೋಯಿತು, ಮುಗಿದು ಹೋಯಿತು ಇದ್ದ ಅವಧಿಯಲ್ಲಿ. ಇನ್ನು ಎರಡು ದಿವಸದಲ್ಲಿ ದೊಡ್ಡ ಮೊತ್ತ ಸಂಪಾದನೆ ಆಗಬೇಕು. ಯಾರಲ್ಲಿ ಕೇಳೋದು? ಕಾಶಿಯಲ್ಲಿ ಗುರುತ ಇಲ್ಲ, ಕೇಳಿದರೆ ಸಾಲ ಕೊಡುವುದಿಲ್ಲ, ದುಡಿದು ಸಂಪಾದನೆ ಮಾಡಲಿಕ್ಕೆ ಸಮಯ ಇಲ್ಲ, ದಾನ ಬೇಡಲಿಕ್ಕೆ ಅರ್ಹತೆ ಇಲ್ಲ. ಇಂತಹ ಅಸಹಾಯಕತೆಯಲ್ಲಿ ಕಾಶಿಯಲ್ಲಿ ಆದರೆ ಅವನು ಹೇಗೆ ಸಂಪಾದನೆ ಮಾಡಬೇಕು? ಎರಡು ಅದು ಎರಡು ದಿವಸದಲ್ಲಿ ಆಗದೆ ಹೋದರೆ ಎಲ್ಲ ನಿರರ್ಥಕ ಆಗಿ ಹೋಯ್ತಲ್ಲ, ಅಷ್ಟರೊಳಗೆ ಅವ ಪಟ್ಟ ಪರಿಶ್ರಮ ಎಲ್ಲ ಹೋಯ್ತಲ್ಲ ಈ ಎರಡು ದಿವಸದಲ್ಲಿ. ಅಂತ ಒಂದು ಅಸಹಾಯಕತೆ ಇನ್ನೂ ಹೆಚ್ಚು ತೀವ್ರವಾಗಿ ಬರಬೇಕು. ಅಲ್ಲದು ಬಹುಶಃ ಬರ್ತಿತ್ತು, ಅದು ಆದಾಗೆ ಸ್ವಲ್ಪ ಎಲ್ಲ ಒಟ್ಟು ಇದರಲ್ಲಿ ಸ್ವಲ್ಪ ತೊಡಕಾದದ್ದು. ಅದು ಚಂದ ಆಗಿದೆ, ಚಂದ ಬಂದಿದೆ, ಈ ಪ್ರಯತ್ನ ಇರಲಿ.
ಸಹಿಸಲಿಕ್ಕಾಗದಷ್ಟು ಚಡಪಡಿಕೆ ಅಸಹಾಯಕತೆ ಕಾಣಬೇಕು ಅಂತಂದು ದೊಡ್ಡ ಕಲಾವಿದ ಹಿರಿಯರು ಕೋಳ್ಯೂರನ್ನು ಉಲ್ಲೇಖ ಮಾಡಿದ್ರಿಂದ ಹೇಳ್ತೇನೆ, ನೀವು ಗಮನಿಸಿ. ಆ ಕೆಲವು ಸೂಕ್ಷ್ಮಗಳು ನೀವು ಗಮನಿಸಿರ್ಬೋದು, ಸೂಕ್ಷ್ಮ ಜನರಾದವರು ಗಮನಿಸಿರ್ಬೋದು. ಆ ನಮ್ಮನ್ನು ಮಾರಿ ಅಂತ ಹೇಳುವುದು ಅವರು ನನಗೆ ಮನಸ್ಸಿಲ್ಲದೆ ಹೇಳಿದ್ದು ಎಂಬುದನ್ನು ಪ್ರಕಟಿಸುವ ಕ್ರಮ ಹೇಗೆ ಅಂದರೆ ಅದು ಮತ್ತೆ ಗೊತ್ತಾಗುವುದು. ಮಾರಿ ಅಂತ ಹೇಳಿ ಆಯಿತು, ಅವರ ದುಃಖ ಆಯಿತು, ದುಃಖ ಎಲ್ಲ ಆದ ಮೇಲೆ ಬಲವಂತವಾಗಿ ತೃಣವ ಕಟ್ಟಿ ಹೋಗಿ ಬ್ರಾಹ್ಮಣನಿಗೆ ಹೆಂಡತಿಯನ್ನು ಮಾರಿ ಆಯಿತು. ಮಾರಿದ ಮೇಲೆ ಅನುಮತಿ ಪಡೆದು ಒಂದು ಮಾತಾಡಲಿಕ್ಕುಂಟು ಅಂತ ಬಂದು, ಎಷ್ಟು ಅದು ಎಷ್ಟು ದುಃಖ ನಿರ್ಭರ ತೀವ್ರ ಇರ್ತದೆ ಅಂದರೆ ಮಾತಲ್ಲ ಅಲ್ಲಿ ಡಾಮಿನೇಟ್ ಮಾಡೋದು, ಮೌನ. ಬಂದು ಹತ್ತಿರ ಬಂದು ನಿಂತು ಮಾರಿಯೇ ಬಿಟ್ರಲ್ಲ ಸ್ವಾಮಿ ಅಂತ. ಮಾರಿ ಅಂತ ಹೇಳಿದ ಪಾತ್ರ ಮಾರಿಯೇ ಬಿಟ್ರಲ್ಲ ಅಂತ ಕೇಳಿದರೆ ಮಾರಿ ಆಗಿದೆ, ಹರಿಶ್ಚಂದ್ರ ಏನು ಮಾಡಬೇಕು? ಆ ಒಂದು ಮಾತು, ಒಂದು ಭಾವೋದ್ದೀಪನ ಮಾಡುವ ಸಾಮರ್ಥ್ಯ ನೂರು ವಾಕ್ಯಕ್ಕಿಲ್ಲ. ರಸ ಪ್ರತಿಪಾದನೆ ಮಾಡುವಾಗ ಸಂಯಮ ತುಂಬ ಮುಖ್ಯ. ಎಲ್ಲಿ ಮಾತಾಡಬೇಕು ಅಂತಲೂ ಗೊತ್ತಿರಬೇಕು, ಎಲ್ಲಿ ಮಾತಾಡಬಾರದು, ಎಲ್ಲಿ ಮಿತಿ ಇರಬೇಕು. ಇದು ಇವತ್ತಿನ ಪ್ರಸ್ತುತಿಯನ್ನು ಆಧರಿಸಿ ಹೇಳಿದ್ದಲ್ಲ. ಆ ಕರುಣರಸ ಪ್ರತಿಪಾದನೆ ಮಾಡುವಾಗ ಹಿರಿಯರು ಹಾಕಿಕೊಟ್ಟ ಒಂದು ಮಾರ್ಗ, ಪಂಕ್ತಿ ಅದು ಹೇಗುಂಟು ಅಂತ ಅಂತ ತುಂಬ ಉದಾಹರಣೆ ಕೊಡ್ಬೋದು. ಈ ಸನ್ನಿವೇಶಕರು ಅದೊಂದು ನೆನಪಾಯಿತು ಹೇಳಿದ್ದಷ್ಟೆ. ಅದನ್ನೆಲ್ಲ ಈಗ ಅನುಕರಣೆ ಅನುಸರಣೆ ಅಂತ ನಾವು ತುಂಬ ವಾಗ್ವಾದಗಳುಂಟು. ಇದರಲ್ಲೆಲ್ಲ ಅನುಕರಣೆಯೇ ಮಾಡಿದರೂ ಯಾವ ತಪ್ಪೂ ಇಲ್ಲ. ಅದು ಟೆಕ್ಸ್ಟನ್ನು ಹೇಳಿದ ಹಾಗೆ ಅಂಥದ್ದಲ್ಲ. ಈಗ ಪದ್ಯವನ್ನೇ ಪದ್ಯದ ಅರ್ಥವನ್ನೇ ಹೇಳಿದರೆ ಅದನ್ನು ಯಾರು ಅನುಕರಣೆ ಅಂತ ಹೇಳುವುದಿಲ್ಲ.
ಅಂತ ನನ್ನ ಅಭಿಮಾನ, ಅಭಿಮತ. ಯಾಕೆಂದರೆ ಆ ಪ್ರಸಂಗಕ್ಕೆ, ಆ ಸನ್ನಿವೇಶಕ್ಕೆ ಅದು ಕೊಡುವ ಪುಷ್ಟಿ, ಆ ಭಾವಕ್ಕೆ ಕೊಡುವಂಥ ಉತ್ತೇಜನ, ಅದನ್ನು ಗಮನಿಸಿದರೆ ಅದನ್ನು ನಾವು ಆ ಸೂಕ್ಷ್ಮಗಳನ್ನು ಗಮನಿಸಬೇಕು, ಗಮನಿಸಿ ಪ್ರಸ್ತುತಿಯಲ್ಲಿ ಅಳವಡಿಸಬೇಕು. ಚೆನ್ನಾಗಾಗಿದೆ, ಹೀಗೂ ಚೆನ್ನಾಗಿ ಮಾಡಬಹುದು ಅಂತ ಹೇಳಿದ್ದಷ್ಟೆ. ಇಲ್ಲ, ಈಗ ಭೋಜನ ವಿರಾಮಕ್ಕೆ ಮಧ್ಯ.